ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯ ಮೂಡುಬಿದಿರೆಯ ಭಟ್ಟಾರಕರೇ ಮತ್ತು ಮಾಣಿಲ ಶ್ರೀಧಾಮದ ಸ್ವಾಮೀಜಿಯವರೇ, ಇಲ್ಲಿ ಆಗಮಿಸಿರುವಂಥ ಎಲ್ಲ ಭಜನಾ ಕಮ್ಮಟದ ಅಭ್ಯರ್ಥಿಗಳೇ, ಊರವರೇ ಮತ್ತು ಈ ಎಲ್ಲ ಕಾರ್ಯಕ್ರಮವನ್ನು ಸಂಘಟಿಸಿದ ಇಲ್ಲಿಯ ಸಂಘಟಕರೇ, ಭಾಳ ಸಂತೋಷದ ಇವತ್ತು ಪೂಜ್ಯ ಮೂಡುಬಿದಿರೆ ಸ್ವಾಮೀಜಿಯವರ ಮಾತನ್ನು ಕೇಳಿ ಭಾಳ ಸಂತೋಷ ಆಯ್ತು. ನನಗೆ ಆಗ ನೆನಪಾಗಿದ್ದು, ನಾನು ಬಾಲ್ಯದಲ್ಲಿದ್ದಾಗ ಹರ್ಷ ಮತ್ತು ನನ್ನ ತಮ್ಮಂದಿರೆಲ್ಲ ಇದ್ದಾಗ ಸಣ್ಣದಿರುವಾಗ ನಾವು ಹೇಗೆ ಭಜನೆಯನ್ನು ಕಲಿತೇವೋ ಅನ್ನೋದನ್ನು ನೆನಪಿಸಿಕೊಳ್ತಾ ಇದ್ದೆ. ನಮ್ಮಲ್ಲಿ ಮಾವಾಶಾಸ್ತ್ರಿ ಇತ್ತು. ಮಾವಾಶಾಸ್ತ್ರಿ ಅಂದರೆ ಮಾರ್ನಾಡು ವರ್ಧಮಾನ ಶಾಸ್ತ್ರಿಗಳು, ಅವರನ್ನು ಕರೆಯೋದು ಮಾವಾಶಾಸ್ತ್ರಿಯಿಂದ. ಅವರು ನಮಗೆಲ್ಲ ಹೇಳಿಕೊಡ್ತಿದ್ದರು. ಮನೆಯಲ್ಲಿ ನಮ್ಮ ಹಿರಿಯರು ಒಬ್ಬರು ಗುರುಗಳನ್ನು ಇಟ್ಟಿದ್ದರು. ಅವರ ಹೆಸರು ಗುಣಪಾಲ ಅಂತ, ಕುರುಡರು, ಕಣ್ಣಿಲ್ಲ ಅವರಿಗೆ. ಅವರೇನು ಮಾಡ್ತಿದ್ರು ಅಂತಂದರೆ, ನಾವು ಭಜನೆಗೆ ಕೂತ ಕೂಡಲೇ ನಮ್ಮ ಕಾಲು ತೊಡೆಯನ್ನು ಮುಟ್ತಾ ಇದ್ರು ಹೀಗೆ ಅಂದಾಜು ಮಾಡಲಿಕ್ಕೆ ಎಷ್ಟು ದೂರ ಇದೆ ಅದೊಂದು. ಯಾಕೆಂದರೆ ಭಜನೆ ಇಲ್ಲಿ ಆದರೂ ತಪ್ಪಿದರೆ ಒಂದು ಹೊಡಿತಿದ್ರು ಅವರು, ನಿಮಗೆ ಅದೊಂದು ತಪ್ಪಿದೆ, ಇಲ್ಲಿ ಇಲ್ಲಿ ಹೊಡೆತೊಂದು ಇಲ್ಲ ನಿಮಗೆ ತಪ್ಪು ಮಾಡಿದರೆ ಬಾ. ಯಾಕಂದರೆ ನೂರು ಜನ ಹಾಡುವಾಗ ನೂರಲ್ಲಿ ನಿಮ್ಮ ಸ್ವರಗಳು ಕೂಡ ಕೂಡಿ ಹೋಗ್ತವೆ. ಮತ್ತು ಎಷ್ಟೋ ಸಲ ನೀವು ತಪ್ಪು ಹೇಳಿದರೂ ಕೂಡ ಅದು ಅದು ಸೇರಿಕೊಂಡು ಬಿಡ್ತದೆ. ನಮಗೆ ಹಾಗೆ ಇಲ್ಲ, ನಮಗೆ ಅವರು ಭಜನೆಯನ್ನು ಹೇಳಿಕೊಡ್ತಿದ್ರು. ಹೇಳುವಾಗ ಎಲ್ಲಿಯಾದರೂ ತಪ್ಪಿದರೆ ಅದಕ್ಕೆ ಅಲ್ಲಿ ಪೆಟ್ಟು ಬೀಳ್ತಿತ್ತು. ಅಂತಹ ಅಭ್ಯಾಸಗಳನ್ನು ಮಾಡಿ ಭಜನೆಯನ್ನು ಮನೆಯಲ್ಲಿ ನಾವು ತುಂಬ ಮಾಡಿದ್ದೇವೆ. ಅಮ್ಮ ಮತ್ತು ಈ ಹಿರಿಯರೆಲ್ಲ ಬಹಳ ಭಜನೆಗೆ ಪ್ರಾಶಸ್ತ್ಯ ಕೊಡ್ತಾಯಿದ್ದರು. ಅನೇಕ ಭಜನೆಗಳ ಸಂಗೀತದ ಮಾಧುರ್ಯದ ಜೊತೆಗೆ ಭಜನೆಗಳನ್ನು ಮಾಡ್ತಿದ್ರು. ಆಗ ಒಂದು ವಿಷಯವನ್ನು ಕಂಡು ಹುಡುಕಿದ್ರು ಶಾಸ್ತ್ರಿಗಳು, ಏನಂತಂದರೆ, ಇವರು ಸಿನಿಮಾ ಹಾಡು ಹೇಳಿದರೆ ಹೆಚ್ಚು ಹಾಡ್ತಾರೆ, ನಮ್ಮದು ಸ್ವಂತ ರಾಗ ಆದರೆ ಇವರು ಹಾಡೋದಿಲ್ಲ ಅಂತ. ಅದಕ್ಕೆ ಅವರು ಹಾಡುಗಳನ್ನು ಬರೆಯುವಾಗ ಸಿನಿಮಾ ರಾಗದಲ್ಲೇ ಬರೀತಾಯಿದ್ರು. ಸಿನಿಮಾದ ಅತ್ಯಂತ ಪ್ರಖ್ಯಾತವಾದಂಥ ಹಾಡುಗಳಿದ್ದರೆ ಅದರ ಧಾಟಿಯಲ್ಲಿ ಹಾಡುಗಳನ್ನು ರಚಿಸಿ ಅವರು ಹಾಡಿಸ್ತಾಯಿದ್ರು. ಹಾಗಾಗಿ ಅದು ನಾವೆಲ್ಲ ಹಾಡ್ತಾಯಿದ್ದೆವು. ಯಾಕೆಂದರೆ ಸಿನಿಮಾ ಹಾಡುಗಳು ಸ್ವಲ್ಪ ಪ್ರಖ್ಯಾತ ಆಗಿರ್ತಾವಲ್ಲ, ಆ ಸಿನಿಮಾದ ಹಾಡುಗಳನ್ನು ಹಾಡಲಿಕ್ಕೆ ಇಂಟ್ರೆಸ್ಟ್ ಇರ್ತದೆ. ಮತ್ತು ಆಗ ಹಾಡುಗಳನ್ನು ಸಿನಿಮಾ ಧಾಟಿಯಲ್ಲೇ ಹಾಡ್ತಿದ್ರು. ಅಂತೂ ಮನೆಯಲ್ಲೇ ಭಜನಾಕಾರರನ್ನು ಇಟ್ಟುಕೊಂಡು ತರಬೇತಿ ಕೊಡ್ತಕ್ಕಂಥ, ಸಂಸ್ಕಾರ ಕೊಡ್ತಕ್ಕಂಥ ಕಾರ್ಯ ನಮ್ಮ ಮನೆಯಲ್ಲಿ ಜರುಗ್ತಾ ಇತ್ತು. ನಮಗೆ ಈ ಭಜನಾ ಕಮ್ಮಟ ಪ್ರಾರಂಭ ಮಾಡೋದಕ್ಕೆ ಕೂಡ ಅದೇ ಪ್ರೇರಣೆ. ಯಾಕೆಂದರೆ ಎಷ್ಟೋ ಮನೆಗಳಲ್ಲಿ ಬಾಲ ಸಂಸ್ಕಾರ ಅಂತ ಹೇಳ್ತೇವೆ ನಾವು. ಬಾಲ್ಯದಲ್ಲಿಯೇ ಸಂಸ್ಕಾರ ಕೊಡಬೇಕು, ಮಾನವೀಯತೆಯನ್ನು ಕೊಡಬೇಕು, ಅವರಿಗೆ ಪ್ರೀತಿ ಪ್ರೇಮ ಆದರ್ಶಗಳನ್ನು ತುಂಬಬೇಕು ಮತ್ತು ಅವರು ಯಾವುದೇ ಕಾರಣಕ್ಕಾಗಿ ತಪ್ಪು ದಾರಿಗೆ ಇಳಿಯದಂತೆ ನೋಡ್ಕೊಳ್ಬೇಕು. ಅದಕ್ಕೆ ಹೇಗೆ ಮಾಡಬೇಕು? ಅದಕ್ಕೆ ಒಂದೇ ಒಂದು ಉಪಾಯ ಅಂತಂದರೆ ಭಜನೆಯನ್ನು ಹಾಡಿಸುವಂಥದ್ದು. ದೇವರ ನಾಮಸ್ಮರಣೆಯನ್ನು ಮಾಡುವಾಗ ಕೆಟ್ಟ ವಿಷಯಗಳು ತಲೆಗೆ ಹೋಗೋದಿಲ್ಲ, ಕೆಟ್ಟ ವಿಚಾರಗಳು ಬರೋದಿಲ್ಲ. ಹಾಗಾಗಿ ಆ ಹಾಡುಗಾರಿಕೆಯ ಜೊತೆಗೆ ಸಂಸ್ಕಾರವನ್ನು ಕೊಡುವಂಥ ಕಾರ್ಯವನ್ನು ಮಾಡಬೇಕು. ನಾವೀಗ ನಾನು ಯಾವಾಗಲೂ ಹೇಳ್ತೇನೆ, ಭಜನಾ ಕಮ್ಮಟದಲ್ಲಿ ನಿಮ್ಮನ್ನು ಸಣ್ಣ ನಾಯಕರನ್ನಾಗಿ ಮಾಡ್ತೇವೆ ಅಂತ. ನಾಯಕತ್ವ ಲಕ್ಷಣ ನಿಮ್ಮಲ್ಲಿ ಬರಬೇಕು ಅಂತ. ಅಂದರೆ ನೀವು ಭಜನೆಯನ್ನು ಹಾಡುವಾಗ ಆ ಸಂಘಟ ಸಂಘದಲ್ಲಿ ಭಜನಾ ಸಂಘದಲ್ಲಿ ಯಾರು ರೂಪಿಸ್ತೀರಿ ನಿಮ್ಮ ಊರಲ್ಲಿ, ಅಲ್ಲಿ ಅವರನ್ನು ಶಿಸ್ತು ಶಿಸ್ತು ಅಂತಂದರೆ ಸಮಯಕ್ಕೆ ಸರಿಯಾಗಿ ಭಜನೆ ಪ್ರಾರಂಭ ಆಗುವುದು, ಭಜನೆಯನ್ನು ಹಾಡಿಸೋದು, ಮತ್ತು ಭಜನೆಯಲ್ಲಿ ಅವರು ತಲ್ಲೀನರಾಗುವಂತೆ ಮಾಡೋದು, ತಾಳಕ್ಕೆ ಸರಿಯಾಗಿ ಹಾಡನ್ನು ಹಾಡೋದು, ಇದೆಲ್ಲ ಮಾಡಬೇಕು ನೀವು. ಈ ಎಲ್ಲ ಮಾಡುವಾಗ ನಿಮಗೆ ಸ್ವಾಭಾವಿಕವಾಗಿ ಮಕ್ಕಳಿಗೆ ಸಂಸ್ಕಾರ ಬರ್ತದೆ. ಊರಲ್ಲಿ ಆ ಒಂದು ತಂಡ ಯಾವುದಾದ್ರೂ ಗಟ್ಟಿಯಾಗಿ ಒಳ್ಳೆ ಕೆಲಸ ಮಾಡಲಿಕ್ಕೆ ಬೇಕು, ವಾಲಂಟಿಯರ್ಸ್ ಬೇಕು, ನಮಗೆ ಸ್ವಯಂ ಸೇವಕರು ಬೇಕು, ನಮಗೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಯಾರಾದರೂ ಕಾರ್ಯಕರ್ತರು ಬೇಕು ಅಂತಂದರೆ ಭಜನಾ ಕಮ್ಮಟದ ಸದಸ್ಯರನ್ನು ಹುಡುಕಿದರೆ ಆಯಿತು, ಅವರೆಲ್ಲರಕ್ಕೆ ತಯಾರಿರ್ತಾರೆ ಅನ್ನುವಂಥ. ನಮ್ಮದೀಗ ಶೌರ್ಯ ಅಂತ ಒಂದು ಕಾರ್ಯಕ್ರಮ ನಾವು ಪ್ರಾರಂಭಿಸಿದ್ದೇವೆ ಯೋಜನೆಯಲ್ಲಿ. ಬಹುಶಃ ಅವರೆಲ್ಲ ಭಜನೆ ಕಮ್ಮಟದಲ್ಲಿ ತರಬೇತಿ ಆದವರು ಹೆಚ್ಚಿನವರು ಶೌರ್ಯದಲ್ಲಿ ಇದ್ದಾರೆ ಅಂತ ಕಣ್ಣನಿಸ್ತದೆ. ಯಾಕಂದರೆ ಆ ಸಂಸ್ಕಾರ ಯಾವುದಕ್ಕೂ ತಯಾರು ನಾವು, ಎಂಥ ಅಪಾಯಕ್ಕೂ ನಾವು ತಯಾರಿದ್ದೇವೆ. ಊರಲ್ಲಿ ಏನಾದರೂ ಅಪಾಯಗಳಾದರೆ, ಮರ ಬಿದ್ದರೆ, ಅಥವಾ ಯಾರು ನೀರಿನಲ್ಲಿ ಮುಳುಗಿದರೆ, ಅಥವಾ ಎಲ್ಲೋ ಮನೆ ಬಿದ್ದರೆ, ಅಥವಾ ಪ್ರವಾಹ ಬಂದರೆ ನಾವು ತಯಾರಿದ್ದೇವೆ, ಸದಾ ಸಿದ್ಧರಿದ್ದೇವೆ ಅನ್ನುವಂಥವ್ರು ಶೌರ್ಯದಂಡದ. ಆ ಶೌರ್ಯ ತಂಡದವರಿಗೆ ಪ್ರೇರಣೆಯಾಗಿ ಈ ಭಗವದ್ಗೀ ಭಾಗವತ್ ಸಂಕೀರ್ತನೆ ಚೆನ್ನಾಗಿ ಹೇಳಿಕೊಡ್ತಾರೆ. ಹಾಗಾಗಿ ನಮ್ಮ ಎಲ್ಲ ಕಡೆ ಕೂಡ ಭಜನಾ ಸಂಕೀರ್ತನೆಯಲ್ಲಿ ನೀವೆಲ್ಲ ಮುಂದುವರೆದಿದ್ದೀರಿ. ನೀವೆಲ್ಲ ಈಗಲೇ ಹಾಡ್ತಕ್ಕಂಥವ್ರನ್ನೇ ಆಯ್ಕೆ ಮಾಡಿದ್ದಾರೆ. ಒಳ್ಳೆ ಹಾಡುಗಾರರು ಅಂತಂದರೆ ಯಾರು? ಮನಸ್ಸಿನಿಂದ ಹಾಡುವಂಥವ್ರು, ಭಕ್ತಿಯಿಂದ ಹಾಡುವಂಥವ್ರು, ಹೃದಯಪೂರ್ವಕವಾಗಿ ಹಾಡುವಂಥವ್ರು. ಎಲ್ಲರೂ ಕೂಡ ಒಳ್ಳೆ ಸಂಗೀತಗಾರರಾಗಬೇಕಾದೇನಿಲ್ಲ, ಆದರೆ ಭಕ್ತಿಯಿಂದ ಹಾಡಬೇಕು. ಭಕ್ತಿಯಿಂದ ಹಾಡಿದರೆ ನಾವು ಹೇಳ್ತೇವೆ, ಕುಳಿತು ಹಾಡಿ ನಿಂತು ಪಾಡಿದರೆ ಕುಳಿತು ಕೇಳುವ, ಕುಳಿತು ಹಾಡಿದರೆ ನಿಂತು ಕೇಳುವ ಅಂತಂದರೆ ದೇವರು ಎಷ್ಟು ಪ್ರೀತಿ ಮಾಡ್ತಾರೆ ನಮ್ಮನ್ನು ಅಂತಂದರೆ, ಇಂತಹ ಹಾಡುಗಳನ್ನು ಹಾಡುವಾಗ ಅವರು ಕೇಳ್ತಾರಂತೆ, ದೇವರು ಪ್ರೀತಿ ಮಾಡ್ತಾರಂತೆ. ಭಗವಂತನಿಗೆ ಅತ್ಯಂತ ಪ್ರೀತಿಯಾಗುವ ಹಾಗೆ ನಾವು ಹಾಡಬೇಕು. ಭಗವಂತನಿಗೆ ಸಾನ್ನಿಧ್ಯಕ್ಕೆ ಹೋಗುವಂಥ ರೀತಿಯಲ್ಲಿ ನಾವು ಹಾಡಬೇಕು. ಅದರಲ್ಲಿ ಮುಗ್ಧತೆ ಇದ್ದರೂ ಒಳ್ಳೆಯದು, ಅಹಂಕಾರ ಇರಬಾರ್ದು. ಅಹಂಕಾರ ಅಂತಂದರೆ ನಾನು ಒಳ್ಳೆ ಹಾಡ್ತೇನೆ ಅಂತ. ಈಗ ನಾವು ಲಕ್ಷಾಂತರ ರೂಪಾಯಿ ಕೊಟ್ಟು ಒಬ್ಬ ಹಾಡುಗಾರನ ಕರೆದು ಅಥವಾ ಹಾಡುಗಾರ್ತಿಯನ್ನು ಕರೆದು ನೀವು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹಾಡು ಹಾಡು ಅಂತಂದರೆ ಅದೇ ಹಾಡು, ಅದೇ ಶಬ್ದಗಳು. ಆದರೆ ಅವಳು ಹಾಡುವಾಗ ಅವರು ಹಾಡುವಾಗ ಯಾಕೆ ಅದು ನಮಗೆ ಇಷ್ಟ ಆಗ್ತದೆ ಅಂತಂದರೆ ಬಹಳ ತಲ್ಲೀನತೆಯಿಂದ ಅವರು ಹಾಡ್ತಾರೆ, ಅನುಭವದಿಂದ ರಾಗಬದ್ಧವಾಗಿ ಹಾಡ್ತಾರೆ. ಹಾಗೆ ನೀವು ಕೂಡ ಇಲ್ಲಿ ತರಬೇತಿಗೆ ಬಂದವರೆಲ್ಲರೂ ಕೂಡ ನಿಮ್ಮ ನಿಮ್ಮ ಊರಲ್ಲಿ ನೀವೇ ನಾಯಕರಾಗಬೇಕು. ಅಂದರೆ ಮಕ್ಕಳಿಗೆ ನಾಯಕರಾಗಬೇಕು, ಗ್ರಾಮಸ್ಥರಿಗೆ ಕೂಡ ನೀವು ನಾಯಕರಾಗಬೇಕು. ನಾಯಕರಾಗೋದ್ರ ಜೊತೆಗೆ ಒಳ್ಳೆಯ ಹಾಡುಗಳನ್ನು ಹಾಡಿ ಅವರನ್ನು ಆಕರ್ಷಣೆ ಮಾಡಬೇಕು ಮತ್ತು ಶಿಸ್ತಿನಿಂದ ಮಾಡಬೇಕು. ಆಕರ್ಷಣೆಯಲ್ಲಿ ಭಗವಂತನ ಸಾಮೀಪ್ಯಕ್ಕೆ ಹೋಗಲಿಕ್ಕೆ, ಅತ್ಯಂತ ಹತ್ತಿರ ಹೋಗಲಿಕ್ಕೆ ಒಂದು ದಾರಿ ಅಂತಂದರೆ ಭಜನೆ. ದೇವರ ಬಳಿ ಹೋಗಲಿಕ್ಕೆ ನಾವು ದೇವರ ಅಂತರ್ಕರಣಕ್ಕೆ ಮುಟ್ಟಬೇಕು, ದೇವರನ್ನು ಮುಟ್ಟಬೇಕು, ದೇವರನ್ನು ಹತ್ತಿರದಿಂದ ಆಲಿಸಬೇಕು. ನಾವು ದೇವರ ದೇವರನ್ನು ಪ್ರಾರ್ಥನೆ ಮಾಡಿ ದೇವರು ಆಲಿಸಬೇಕು. ಹೇಗೆ ಆಲಿಸಬೇಕು ಅವರು? ನಾವು ಒಳ್ಳೆಯ ರಾಗದಿಂದ ಹಾಡ್ತೇವೆ ಅಂತ. ರಾಗದಿಂದ ಹಾಡೋದಕ್ಕಿಂತ ಹೆಚ್ಚು ಭಕ್ತಿಯಿಂದ ಹಾಡಬೇಕು ಮತ್ತು ಶುದ್ಧ ಮನಸ್ಸಿನಿಂದ ಹಾಡಬೇಕು. ಮನಸ್ಸನ್ನೆಲ್ಲ ಕಲ್ಮಶಗಳನ್ನು ತೆಗೆದು ಶುದ್ಧ ಮನಸ್ಸಿನಿಂದ ಹಾಡಬೇಕು. ಭಜನೆ ಮಂಡಳಿಗೆ ಹೋಗುವಾಗಲೇ ಕ್ರೂರವಾದಂಥ ಭಾವನೆಗಳನ್ನ ಹಿಡ್ಕೊಂಡು ಹೋದರೆ ಆವತ್ತಿನ ಹಾಡು ಒಳ್ಳೆಯದಾಗುವುದಿಲ್ಲ. ಅದರ ಬದಲಿಗೆ ನಾವು ಸರಳವಾಗಿ ಭಕ್ತಿಯಿಂದ ನಾವೆಲ್ಲ ಶಿಸ್ತಿನಿಂದ ಹೋದರೆ ಬಹಳ ದೇವರಿಗೆ ಇಷ್ಟ ಆಗುತ್ತೆ. ಹಾಗಾಗಿ ದೇವರ ಧ್ಯಾನವನ್ನು ಮಾಡಬೇಕು, ದೇವರ ಪ್ರಾರ್ಥನೆಯನ್ನು ಮಾಡಬೇಕು, ನಮ್ಮನ್ನು ನಾವು ಸು ಸು ಸಂಸ್ಕರಿಸಿಕೊಳ್ಬೇಕು, ಸಂಸ್ಕಾರಗಳಿಗೊಳಿಸಿಕೊಳ್ಬೇಕು. ಸಂಸ್ಕಾರ ಹೇಗೆ ಬರುತ್ತೆ ನಮ್ಮ ಮನಸ್ಸಿಗೆ ಅಂತಂದರೆ, ಈ ಭಜನೆಯ ಹಾಡುಗಳು ಬಹಳ ಒಳ್ಳೆ ರೀತಿಯಲ್ಲಿ ನಿಮಗೆ ಹಾಡಿಸ್ತಾರೆ. ನೀವು ನೋಡಿ, ಏಳು ದಿವಸಗಳ ಕಾಲ ನಿಮಗೆ ಅನೇಕ ಹಾಡುಗಳನ್ನ ಅಭ್ಯಾಸ ಮಾಡಿಸ್ತೇವೆ. ನೀವು ಅದನ್ನು ನೆನಪಿಟ್ಕೊಳ್ಬೇಕು, ಒಳ್ಳೆ ನೆನಪಿಟ್ಟುಕೊಂಡು ಮತ್ತು ನಿಮ್ಮ ಊರಲ್ಲಿ ಹೋದಾಗ ನಿಮ್ಮ ಮಂಡಳಿಗಳಿಗೆ ನೀವು ಹಾಡಿಸ್ಬೇಕು. ಈಗ ನಾ ಎಲ್ಲಿ ಹೋದರೂ ಕೂಡ ನಾನು ಇಳಿದ ಕೂಡ ಮೊದಲು ಬ್ಯಾಂಡ್ ವಾದ್ಯದವರು ಬರ್ತಿದ್ದರು, ಈಗ ಭಜನೆಯವರು ಬರ್ತಾರೆ. ನನಗೆ ಬಹಳ ಸಂತೋಷ ಅದು. ಯಾಕೆಂದರೆ ಭಜನೆಯವರು ನಮ್ಮ ಮೆರವಣಿಗೆ ಮೊದಲು ಬ್ಯಾಂಡ್ ಇರ್ತದೆ, ಅದರ ಹಿಂದೆ ಭಜನೆಯವರು ಇರ್ತಾರೆ. ಭಜನೆಯವರನ್ನು ಹಾಡುವಾಗ ನನಗೆ ನಮಗೆ ವಿಶೇಷವಾಗಿ ಭಾಳ ಖುಷಿ ಆಗುತ್ತೆ ಅವರು ಹಾಡೋದು. ಮಕ್ಕಳು ಇವತ್ತು ನೀವು ನೋಡಿದಿರಿ, ಮೆರವಣಿಗೆ ಬರುವಾಗ ಮಕ್ಕಳು ಎಷ್ಟು ಸುಂದರವಾಗಿ ನೃತ್ಯ ಮಾಡ್ತಾಯಿದ್ರು ಅಂಥೇಳಿ. ಆ ನೃತ್ಯ ಮಾಡುವಾಗ ಮಕ್ಕಳು ಮಾಡಿದರೆ ಚಂದ. ಇಲ್ಲಿ ಕೃಷ್ಣನ ಒಂದು ಹಾಡನ್ನು ಇಲ್ಲಿ ತೋರಿಸಿ, ಕೃಷ್ಣನ ಕೊಳಲಿನ ಕರೆ ಅಂತ. ಇಂತಹ ಮಕ್ಕಳು ಇಷ್ಟು ಪ್ರೀತಿಯಿಂದ, ಇಷ್ಟು ಶುದ್ಧ ಮನಸ್ಸಿನಿಂದ, ಇಷ್ಟು ಭಕ್ತಿಯಿಂದ ಕುಣಿದು ಹಾಡಿದರೆ ದೇವರಿಗೆ ಸಂತೋಷ ಆಗದೆ ರೀತಿಯ ಖಂಡಿತವಾಗಿ ದೇವರಿಗೆ ಸಂತೋಷ ಆಗುತ್ತೆ. ಅದರ ಬದಲು ಜಪ ತಪ ಮಾಡುವಂಥದ್ದೆಲ್ಲ ನಮ್ಮ ವೈಯಕ್ತಿಕವಾಗಿ ನಾವು ಮಾಡೋಣ, ನಮ್ಮ ನಮ್ಮ ಗೊತ್ತಿದ್ದ ಮಂತ್ರಗಳನ್ನು ಹೇಳೋಣ, ಗೊತ್ತಿದ್ದ ಜಪಗಳನ್ನು ಮಾಡೋಣ. ಆದರೆ ಗಟ್ಟಿಯಾಗಿ ನಮ್ಮ ಸ್ವರಗಳನ್ನು ಸೇರಿಸಿ ಹಾಡುವಂಥ ರೀತಿಯಲ್ಲಿ ಹಾಡಿದರೆ ಭಗವಂತನಿಗೆ ಭಾಳ ಇಷ್ಟವಾಗ್ತದೆ. ದೇವರ ಅತ್ಯಂತ ಪ್ರೀತಿಯಿಂದ ಕೇಳುವಂಥದ್ದು ಯಾರದ್ದು ಮಾತು ಅಂತಂದರೆ ಭಕ್ತಿ ಜೊತೆಗೆ ಕನಕದಾಸರು ಮತ್ತು ನಮ್ಮ ಪುರಂದರದಾಸರನ್ನು ನಾವು ಯಾವಾಗಲೂ ಹೇಳ್ತೇವೆ. ಯಾಕೆ ಹೇಳ್ತೇವೆ ಅಂತಂದರೆ ಅವರು ಸರಳವಾಗಿ ತತ್ವಗಳನ್ನು ಸರಳವಾಗಿ ನಮಗೆ ಮುಟ್ಟಿಸಿದರು. ಯಾವ ಮೂಲಕ ಅಂದರೆ ಹಾಡಿನ ಮೂಲಕ. ಇವತ್ತು ಪೂಜ್ಯ ಸ್ವಾಮಿ ಮೂಡುಬಿದಿರೆ ಸ್ವಾಮೀಜಿಯವರು ಹೇಳ್ತಿದ್ದರು, ಸಂಗೀತ ಭಾಳ ಮುಖ್ಯ ಅಲ್ವೇ ಅಂತ. ಹೌದು, ಈ ಆಫ್ರಿಕಾ ದೇಶಕ್ಕೆ ಹೋದರೆ ನೀವು ಎಲ್ಲದಕ್ಕೂ ಸಂಗೀತ. ಒಂದು ರಾಜ್ಯದ ವಿರುದ್ಧ, ರಾಷ್ಟ್ರದ ವಿರುದ್ಧ, ರಾಜನ ವಿರುದ್ಧ ಅಥವಾ ಮ ಮುಖ್ಯಮಂತ್ರಿಯ ವಿರುದ್ಧ, ಪ್ರಧಾನಮಂತ್ರಿ ಏನಾದರೂ ಮಾಡಬೇಕಾ ಹಾಡಿ ಹಾಡಿ ನೃತ್ಯ ಮಾಡಿ ಅವರು ತೋರಿಸ್ತಾರೆ. ಅಂದರೆ ನೃತ್ಯ ಮತ್ತು ಹಾಡಿನ ಮೂಲಕ ಖಂಡನೆ ಮಂಡನೆ ಎರಡನ್ನೂ ಕೂಡ ಅವರು ಅಲ್ಲಿ ಮಾಡ್ತಾರೆ. ಅವರ ಉದ್ದೇಶ ಏನು ಅಂತಂದರೆ, ಆ ನೃತ್ಯ ಮಾಡುವಾಗ ಎಲ್ಲರೂ ಒಂದೇ ರೀತಿ ಸಂಘಟಿತರಾಗ್ತಾರೆ ಅಂತ, ಒಗ್ಗಟ್ಟಾಗ್ತಾರೆ ಅಂತ ಅದಕ್ಕೆ ಅವರು ಹೇಳಿದರು. ಹಾಗೆ ನೀವು ಕೂಡ ಒಗ್ಗಟ್ಟಿನಿಂದ ಗ್ರಾಮವನ್ನು ಒಗ್ಗಟ್ಟು ಮಾಡಬೇಕು, ಗ್ರಾಮದ ಗ್ರಾಮಸ್ಥರನ್ನು ಒಗ್ಗಟ್ಟು ಮಾಡಬೇಕು, ಹಾಡಿಸಬೇಕು. ಹಾಡುವ ಮೂಲಕ ಭಗವಂತನ ಅತಿ ಸಮೀಪಕ್ಕೆ ಅವರು ಕರೆದೊಯ್ಯಬೇಕು. ನೀವು ಎಲ್ಲಿ ಹಾಡ್ತೀಯ, ಎಲ್ಲಿ ಹಾಡು ಭಜನೆ ಮಂಡಳಿ ಗಟ್ಟಿಯಾಗಿದೆ, ಆ ದೇವಸ್ಥಾನಕ್ಕೆ ಬೇರೆ ಯಾವ ಶಕ್ತಿಯೂ ಬೇಡ, ಅದೇ ಶಕ್ತಿ ಸಾಕು. ಹಾಗಾಗಿ ನೀವೆಲ್ಲ ಇವತ್ತು ಇಲ್ಲಿ ಬಂದಿದ್ದೀರಿ. ಈ ಏಳು ದಿವಸಗಳ ಕಾಲ ಕೂತ್ಕೊಳ್ಬೇಕು. ಈಗ ವರದಿಯಲ್ಲಿ ಹೇಳಿದರು ಎಷ್ಟು ಜನ ಕೃಷಿಕರಿದ್ದಾರೆ, ಎಷ್ಟು ಜನ ಕಾರ್ಮಿಕರಿದ್ದಾರೆ, ಎಷ್ಟು ಜನ ಇದ್ದಾರೆ. ನಿಮಗೆ ಬಹುಶಃ ಏಳು ದಿವಸಗಳ ಸುಮ್ಮನೆ ಕೂತು ಭಜನೆ ಮಾಡಿ ಅಭ್ಯಾಸವೇ ಇರಲಿಕ್ಕಿಲ್ಲ. ದುಡಿತೇವೆ ಬೇಕಾದರೆ, ಕೆಲಸ ಕೆಲಸ ಮಾಡ್ತೇವೆ ಎರಡು ಕೈಯಲ್ಲಿ, ಅದು ಸುಮ್ಮನೆ ಕೂತು ಭಜನೆ ಮಾಡಿದಂದರೆ ನಮಗೆ ಆಗೋದಿಲ್ಲ. ಅದು ಇದೊಂದು ಅಭ್ಯಾಸ ಮಾಡಬೇಕು. ನೀವು ಎಷ್ಟೇ ನೀವು ಕ ನಿಮ್ಮ ಕರ್ತವ್ಯಗಳನ್ನು ಮಾಡಿ ಒಂದು ಹೊತ್ತು ಭಜನೆ, ಅದು ಶುಕ್ರವಾರ ದಿವಸ ಇರ್ಬೋದು ಅಥವಾ ಬೇರೆ ದಿವಸ, ಒಂದು ಹೊತ್ತು ಸಾಯಂಕಾಲವೋ ಹಗಲು ಯಾವತ್ತೋ ಒಂದು ಭಜನೆಯನ್ನು ಮಾಡಿ ಅಭ್ಯಾಸವನ್ನು ಮಾಡಿ ನಿಮಗೆಲ್ಲ ಒಳ್ಳೆಯದಾಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದಾಗುತ್ತೆ. ಪೂಜ್ಯ ಸ್ವಾಮೀಜಿಯವರು ಹೇಳಿದರು, ಯೋಗ ಆಸನಗಳು ಹಾಡಿನಲ್ಲೇ ಬರುತ್ತೆ ಅಂತ ಹೇಳಿದ್ದು ನಿಜವಾದ ಮಾತದು. ಎಷ್ಟೋ ಸಂಗೀತಗಳಲ್ಲಿ ಹಾಡುಗಳಲ್ಲಿ ಹಾಡುಗಳನ್ನು ನೃತ್ಯ ಮಾಡ್ತಾ ಹೋದರೆ ಅದೇ ವ್ಯಾಯಾಮ ಆಗುತ್ತೆ, ಅದೇ ಅಂಗಾಂಗಗಳಿಗೆ ಶಕ್ತಿಯನ್ನು ಕೊಡ್ತದೆ, ಮಾನಸಿಕ ಶಕ್ತಿಯನ್ನು ಕೂಡ ಕೊಡ್ತದೆ. ಹಾಗಾಗಿ ನೀವೆಲ್ಲರೂ ಕೂಡ ಇಲ್ಲಿ ಏಕಾಗ್ರತೆಯಿಂದ ಈ ಕಮ್ಮಟದಲ್ಲಿ ಅಭ್ಯಾಸ ಮಾಡಿ ಒಳ್ಳೆಯ ಹಾಡುಗಳನ್ನು ನಿಮ್ಮ ಬೇರೆ ಕೂಡ ನೀವು ಹಾಡಬಹುದು. ನಿಮ್ಮ ಇಲ್ಲಿರುವಂಥ ಹಾಡುಗಳಲ್ಲಿ ಇಲ್ಲಿ ಶ್ರುತಿಬದ್ಧವಾಗಿ ಮತ್ತು ತಾಳಬದ್ಧವಾಗಿ ಲಯಬದ್ಧವಾಗಿ ಇಲ್ಲಿ ಹಾಡೋದ್ರಿಂದ ಮುಂದೆ ನಿಮಗೆ ಹೋದ ಮೇಲೆ ನಿಮ್ಮ ಸ್ವಂತ ಅಲ್ಲಿ ಹಾಡುಗಳು ಸಿಕ್ಕಿದ್ರು ಕೂಡ ಅದನ್ನು ಭಾಳ ಚೆನ್ನಾಗಿ ಅಭ್ಯಾಸ ಮಾಡಿ ಹೇಳ್ಬೋದು. ಈಗ ಹೆಚ್ಚಿನ ಸಿನಿಮಾಗಳಲ್ಲಿ ಕೂಡ ಒಳ್ಳೊಳ್ಳೆ ಹಾಡಿನ ಭಜನೆ, ನಮ್ಮ ರಾಜ ಎಂ ರಾಜಕುಮಾರ್ ಅವರು ಕೊನೆ ಕೊನೆಗೆ ಈ ಭಕ್ತಿಗೀತೆಗಳನ್ನೇ ಹಾಡ್ತಾಯಿದ್ರು. ಅವೆಲ್ಲ ಒಳ್ಳೆ ಭಕ್ತಿಗೀತೆಗಳು ನಿಮಗೆ ಸಿಗಬೇಕಾದ್ರೆ ಡಾಕ್ಟರ್ ರಾಜಕುಮಾರ್ ಅವರು ಹಾಡಿದಂಥ ಒಳ್ಳೆ ಭಕ್ತಿಗೀತೆಗಳು ಸಿಗ್ತದೆ. ಅವುಗಳನ್ನು ಕೂಡ ನೀವು ಅಭ್ಯಾಸ ಮಾಡಿ ನಿಮ್ಮ ಸಂಘದ ಸದಸ್ಯರು ಹೇಳಿಕೊಡ್ಬೋದು. ಈ ರೀತಿ ಎಲ್ಲ ರೀತಿಯಲ್ಲೂ ಕೂಡ ಭಜನೆಯ ಸಂಘ ಸಂಸ್ಥೆ ಇದ್ದರೆ ಒಂದು ಊರಲ್ಲಿ, ಆ ಊರಲ್ಲಿ ಆಪದ್ಬಾಂಧವರಾಗ್ತಾರೆ, ಮಾರ್ಗದರ್ಶಕರಾಗ್ತಾರೆ, ತೇಜಸ್ವಿಗಳಾಗ್ತಾರೆ ಅನ್ನೋದು ಹೇಳ್ತಾ ನೀವೆಲ್ಲ ಏಳು ದಿವಸದಲ್ಲಿ ತಯಾರಾಗಿ ಸಜ್ಜನರಾಗಿ ಸಂಘಟಿತರಾಗಿ ಎಲ್ಲ ರೀತಿಯ ಉತ್ತಮ ಕಾರ್ಯವನ್ನು ಮಾಡಿ ಅಂತ ಹೇಳ್ತಾ ನೀವು ಏಳು ದಿವಸಗಳ ಕಾಲ ಇಲ್ಲಿ ಇರಿ, ನಿಮಗೆ ಬೇಕಾದಷ್ಟು ತಯಾರಿಗಳನ್ನು ಮಾಡ್ತಾರೆ. ಶ್ರೀಮತಿ ಹೇಮಾವತಿಯವರು ಒಂದು ಎರಡು ತಿಂಗಳಿಂದ ಭಜನೆಯನ್ನು ಆಯ್ಕೆ ಮಾಡೋದು, ಶಬ್ದಗಳನ್ನು ಆಯ್ಕೆ ಮಾಡಿ ಮಾಡಿದ್ದಾರೆ. ನಮ್ಮ ಸುಬ್ರಹ್ಮಣ್ಯ ಮತ್ತು ಇತರರೆಲ್ಲ ಸೇರಿಕೊಂಡು ಅದರ ಶುದ್ಧೀಕರಿಸಿದ್ದಾರೆ. ಅಂದರೆ ಶಬ್ದಗಳನ್ನು ವಾಕ್ಯಗಳನ್ನು ಜೋಡಿಸಿ ನಿಮಗೆ ಪುಸ್ತಕದಲ್ಲಿ ಪ್ರಕಟಿಸಿದ್ದಾರೆ. ಹೀಗೆ ಇದೆಲ್ಲ ಮಾಡಿ ಅಂತ ಹೇಳ್ತಾ ನಮ್ಮ ಪೂಜ್ಯ ಮೂಡುಬಿದಿರೆ ಸ್ವಾಮೀಜಿಯವರು ಭಾಳ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ ನಿಮಗೆ. ಮಾಣಿಲ ಶ್ರೀಗಳು ನಮಗೆ ಪ್ರತಿ ವರ್ಷ ಕೂಡ ಈ ಸ ಕಮ್ಮಟಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಹರ್ಷ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾನೆ ಮತ್ತು ಊಟದ ವ್ಯವಸ್ಥೆ ಇತ್ಯಾದಿ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾನೆ. ಹಾಗಾಗಿ ನಿಮ್ಮ ಆರೋಗ್ಯ ರಕ್ಷಣೆಯನ್ನು ನಾವು ನೋಡ್ಕೊಳ್ತೇವೆ, ನಿಮ್ಮ ಸಂಸ್ಕಾರ ಪರಿವರ್ತನೆಯನ್ನು ಕೂಡ ನಾವು ನೋಡ್ತೇವೆ. ಇದು ಹೋಗುವಾಗ ನೀವು ತೇಜಸ್ವಿಗಳಾಗಿ, ನೀವು ಸಂಸ್ಕಾರವಂತರಾಗಿ, ನೀವು ನಾಯಕರಾಗಿ ಇಲ್ಲಿಂದ ಹೋಗಬೇಕು ಅಂತ ನನ್ನ ಆಸೆ. ಇಂತಹ ಪರಿವರ್ತನೆ ನಿಮ್ಮಲ್ಲಿ ಉಂಟಾಗಲಿ ಅಂತೇಳಿ ಪ್ರಾರ್ಥಿಸುತ್ತಾ ಈ ಕಮ್ಮಟದ ಯಶಸ್ಸಿಗಾಗಿ ನಾನು ಪ್ರಾರ್ಥಿಸ್ತೇನೆ. ಮತ್ತು ಇಲ್ಲಿ ಹೆಚ್ಚಿನ ಸಮಯ ನಾನು ಇಲ್ಲಿ ಕಳೀತೇನೆ, ನಿಮ್ಮ ಭಜನೆಯನ್ನು ಕೇಳ್ತೇನೆ ನಾನು ಮತ್ತು ಮಾರ್ಗದರ್ಶನ ಕೊಡ್ತಾ ಇರ್ತೇನೆ. ಕೊನೆಯ ದಿವಸ ಕೂಡ ಇಂತಹ ಹಾಡನ್ನು ನೀವು ಚೆನ್ನಾಗಿ ಹಾಡಿ ಎಲ್ಲರೂ ಸಂತೋಷಪಡಿಸಬೇಕು ಅಂತ ಹೇಳ್ತಾ, ಎಲ್ಲ ನಮ್ಮ ಪರಿಷತ್ತು, ಇಲ್ಲಿ ಪರಿಷತ್ತು ಇಬ್ಬರು ಇದ್ದಾರೆ, ಸಂಗೀತ ಪರಿಷತ್ತು ನಮ್ಮ ಭಜನಾ ಪರಿಷತ್ತು ಮಾಡಬೇಕು ಅಂದರೆ ಭಾಳ ಹಠ ಮಾಡಿದರು. ಯಾಕೆಂದರೆ ಇದು ಭಜನೆ ಬರೀ ಸಂಘಟನೆ ಚೂರು ಚೂರು ಆಗಬಾರ್ದು, ಒಗ್ಗಟ್ಟಿನಲ್ಲಿ ಇರಬೇಕು ಅಂದರೆ. ಹಾಗಾಗಿ ಭಜನಾ ಪರಿಷತ್ ಅಂತಾಗಿದೆ. ಈ ಪರಿಷತ್ತಿನಲ್ಲಿರುವವರು ಸಂಘಟಕರಾಗಿ ಈಗ ಇಲ್ಲಿಬ್ಬರು ಇದ್ದ ಅಧ್ಯಕ್ಷರು ಚಂದ್ರಶೇಖರ್ ಅವರು ಮತ್ತು ರಾಜೇಂದ್ರ ಕುಮಾರ್ ಅವರಿಬ್ಬರು ಈ ಭಜನಾ ಪರಿಷತ್ನಲ್ಲಿ ಮಾಡ್ತಾರೆ. ಎಲ್ಲ ರಾಜ್ಯದ ಪರಿ ಸಂಘಟಕರ ಸಂಗೀ ಈ ಭಜನಾ ಮಂಡಳಿಗಳನ್ನು ಕೂಡ ಒಟ್ಟು ಸೇರಿಸಿ ಅವರ ಶಕ್ತಿಯನ್ನು ಕೊಡ್ತಾರೆ. ಹೀಗಾಗಿ ಅವರ ನೇತೃತ್ವದಲ್ಲಿ ಪರಿಷತ್ತು ಯಶಸ್ವಿಯಾಗಿ ನಡೀಲಿ ಮತ್ತು ಪರಿಷತ್ತಿನಿಂದ ಒಳ್ಳೆಯ ಕಾರ್ಯಗಳಾಗಲಿ ಅಂತ ಹಾರೈಸುತ್ತಾ ಎಲ್ಲರಿಗೂ ಶುಭವನ್ನು ಹಾರೈಸ್ತೇನೆ. ಈ ನಮ್ಮ ಶ್ರೀ manjunathaswamy ಅನುಗ್ರಹ ಎಲ್ಲರ ಮೇಲೆ ಇರಲಿ, ಚಂದ್ರನಾಥ ಸ್ವಾಮಿ ಅನುಗ್ರಹ ಎಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥಿಸ್ತೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.